ಕರ್ನಾಟಕದ ವೀರಸೇನಾನಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಸಂಕ್ಷಿಪ್ತ ಜೀವನ ಚರಿತ್ರೆ ಇಲ್ಲಿದೆ. ಪರಿಚಯ. ಸಂಗೊಳ್ಳಿ ರಾಯಣ್ಣ ಆಗಸ್ಟ್ 15, 1796, ಜನವರಿ 26, 1831. ಕರ್ನಾಟಕದ ಒಬ್ಬ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮಳ ಬಲಗೈ ಬಂಟನಾಗಿದ್ದ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಸೆಣಸಿ ಹುತಾತ್ಮರಾದವರಲ್ಲಿ ಇವರು ಪ್ರಮುಖರು. ಇವರನ್ನು ವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಕ್ರಾಂತಿವೀರ ರಾಯಣ್ಣ ಎಂದು ಕರೆಯಲಾಗುತ್ತದೆ. ಹುಟ್ಟು ಮತ್ತು ಹಿನ್ನೆಲೆ. ಹುಟ್ಟಿದ ಸ್ಥಳ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ, ಹಿಂದಿನ ಸಂಪಗಾವಿ, ತಾಲ್ಲೂಕಿನ ಸಂಗೊಳ್ಳಿ ಗ್ರಾಮ. ಜನ್ಮ ದಿನಾಂಕ ಆಗಸ್ಟ್ 15, 1796. ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ಆಗಸ್ಟ್ 15ರಂದೇ ಇವರು ಹುಟ್ಟಿರುವುದು ವಿಶೇಷ. ತಂದೆ ತಾಯಿ ಭರಮಪ್ಪ ಮತ್ತು ಕೆಂಚಮ್ಮಾಜಿ. ಇವರದ್ದು ಕುರುಬ ಜನಾಂಗಕ್ಕೆ ಸೇರಿದ ಪ್ರಸಿದ್ಧ ಕುಟುಂಬ. ಕಿತ್ತೂರು ಸಂಸ್ಥಾನಕ್ಕೆ ರಾಯಣ್ಣನ ಕುಟುಂಬದ ಸೇವೆ ಇತ್ತು. ಕಿತ್ತೂರು ಸಂಸ್ಥಾನದಲ್ಲಿ ಪಾತ್ರ. ರಾಯಣ್ಣ ಕಿತ್ತೂರಿನ ರಾಣಿ ಚೆನ್ನಮ್ಮಳ ಸೇನೆಯಲ್ಲಿ ಸೇನಾಪತಿ ಅಥವಾ ಶೇತಸನದಿ ಶೆಟ್ಸನಡಿ ಆಗಿ ಕಾರ್ಯನಿರ್ವಹಿಸುತ್ತಿದ್ದ. ಕಿತ್ತೂರಿನ ಸ್ವಾತಂತ್ರ್ಯ ಮತ್ತು ಗೌರವ ಕಾಪಾಡುವಲ್ಲಿ ರಾಣಿ ಚೆನ್ನಮ್ಮನಿಗೆ ರಾಯಣ್ಣ ದೊಡ್ಡ ಶಕ್ತಿಯಾಗಿದ್ದ. ಬ್ರಿಟಿಷರ ವಿರುದ್ಧದ ಹೋರಾಟ. ಗೆರಿಲ್ಲಾ ಯುದ್ಧ, ಗೆರಿಲ್ಲಾ ವಾರ್ಫೇರ್. ರಾಣಿ ಚೆನ್ನಮ್ಮ ಬಂಧಿತಳಾದ ನಂತರವೂ ರಾಯಣ್ಣ ಧೃತಿಗೆಡದೆ ಹೋರಾಟವನ್ನು ಮುಂದುವರೆಸಿದರು. ಅವರು ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಮರೆಮೋಸದ ಯುದ್ಧ ತಂತ್ರಗಾರಿಕೆಯನ್ನು ಪರಿಣಾಮಕಾರಿಯಾಗಿ ಬಳಸಿದರು. ಇದರಿಂದ ಬ್ರಿಟಿಷರಿಗೆ ಬಹಿರಂಗ ಯುದ್ಧದಲ್ಲಿ ರಾಯಣ್ಣನನ್ನು ಸೋಲಿಸುವುದು ಕಷ್ಟವಾಯಿತು. ದಂಗೆ. ರಾಯಣ್ಣ ರೈತರು, ಬಡವರು ಮತ್ತು ದೇಶಪ್ರೇಮಿ ಯೋಧರನ್ನು ಒಗ್ಗೂಡಿಸಿ ಒಂದು ಬಲಿಷ್ಠ ತಂಡವನ್ನು ಕಟ್ಟಿದರು. ಬ್ರಿಟಿಷರ ದಬ್ಬಾಳಿಕೆ, ವಿಪರೀತ ಕರಭಾರ ಮತ್ತು ಬಡವರ ಭೂಮಿಯನ್ನು ಕಿತ್ತುಕೊಳ್ಳುವ ನೀತಿಯ ವಿರುದ್ಧ ಸಿಡಿದೆದ್ದರು. ರಾಯಣ್ಣನ ಪಡೆ ಬ್ರಿಟಿಷ್ ಕಚೇರಿಗಳನ್ನು, ಅವರ ಸಹವರ್ತಿ ಭೂಮಾಲೀಕರ ಮನೆಗಳನ್ನು ಸುಟ್ಟು, ಕಂದಾಯ ದಾಖಲೆಗಳನ್ನು ನಾಶಪಡಿಸಿ, ವಶಪಡಿಸಿಕೊಂಡ ಹಣವನ್ನು ಬಡಬಗ್ಗರ ನಡುವೆ ಹಂಚುತ್ತಿದ್ದರು. ಇದು ಜನಮಾನಸದಲ್ಲಿ ರಾಯಣ್ಣನಿಗೆ ಅಪಾರ ಪ್ರೀತಿ ಗಳಿಸಿಕೊಟ್ಟಿತು. ಸೆರೆ ಮತ್ತು ಹುತಾತ್ಮ. ಬ್ರಿಟಿಷರು ರಾಯಣ್ಣನನ್ನು ಬಹಿರಂಗವಾಗಿ ಸೋಲಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಮೋಸದಿಂದ ಏಪ್ರಿಲ್ 1, 1830ರಲ್ಲಿ ರಾಯಣ್ಣನನ್ನು ಬಂಧಿಸಲಾಯಿತು. ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಏಳು ಜನ ಅನುಯಾಯಿಗಳಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದರು. ಅಂತ್ಯ. ರಾಯಣ್ಣನಿಗೆ ಜನವರಿ 26, 1831ರಂದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನಂದಗಡದಲ್ಲಿ ಆಲದ ಮರಕ್ಕೆ ಗಲ್ಲಿಗೇರಿಸಲಾಯಿತು. ರಾಯಣ್ಣ ಹುತಾತ್ಮರಾದ ಜನವರಿ 26ರ ದಿನಾಂಕವು ಭಾರತ ಗಣರಾಜ್ಯ ದಿನವಾದ ಜನವರಿ 26ರಂದು ಇರುವುದು ಮತ್ತೊಂದು ವಿಶೇಷ. ಗಲ್ಲಿಗೇರುವ ಮುನ್ನ ಮತ್ತೆ ನಾನು ಈ ದೇಶದಲ್ಲಿ ಜನ್ಮ ತಾಳಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮುಂದುವರೆಸುತ್ತೇನೆ. ಬ್ರಿಟಿಷರನ್ನು ಹೊಡೆದೋಡಿಸಲು ಮನೆಗೊಬ್ಬ ರಾಯಣ್ಣ ಹುಟ್ಟಲಿ ಎಂದು ಹೇಳಿದ್ದನೆಂದು ಹೇಳಲಾಗುತ್ತದೆ. ಸಂಗೊಳ್ಳಿ ರಾಯಣ್ಣನ ತ್ಯಾಗ, ಧೈರ್ಯ ಮತ್ತು ದೇಶಪ್ರೇಮ ಕರ್ನಾಟಕದ ಇತಿಹಾಸದಲ್ಲಿ ಸದಾ ಸ್ಮರಣೀಯ. ಅವರ ಹೆಸರು ಇಂದಿಗೂ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯಾಗಿದೆ.